ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಕ್ಷು ಹಾಯ್. ಎಲ್ರದ್ದು ಊಟ ಆಯ್ತಾ?
ಅನ್ನೋದು. ಊಟ ಆಯ್ತಾ?
ಏನು ಮಾಡ್ತಿದ್ದೀರಾ?
ಏನ್ ಮಾಡ್ತಿದ್ದೀರ?
ನಾವು ಊಟ ಆಯ್ತು ಇವಾಗ.
ಆಯ್ತು, ಬಿರಿಯಾನಿ.
ಊಟ ಮಾಡಿದ್ವಿ.
ಊಟ ಮಾಡಿದ್ವಿ, ತಿತ್ತಿ ತಿಂದ್ವಿ.
ಚಿಚ್ಚಿ ತಿಂದ್ವಿ.
ಕೊಡಲ್ಲ.
ಕೊಡಲ್ಲ. ನಾಳೆ ಸಾನಕ್ಕೊಂದು ಡ್ಯಾನ್ಸ್ ಇದೆ ಹೇಳು.
ತಂದೆ
ಅದಕ್ಕೆ ರೆಡಿ ಆಗ್ತಿದ್ದಾಳೆ.
ಎಲ್ಲ ಹಾಕಿದ್ದಾರೆ.
ಮೆಹಂದಿ ಹಾಕ್ಸ್ಕೊಳ್ತಿದ್ದಾಳೆ.
ಮೆಹಂದಿ ಹಾಕಿ.
ನೀನು ಹಾಕ್ಸ್ಕೊಂಡಿಯಲ್ಲ, ತೋರಿಸು. ಹಾಕೈ ಹಾಕೈ. ಅಪ್ಪ, ನಕ್ಷು ನೋಡಿ ಇಲ್ಲಿ ಮೆಹಂದಿ ಹಾಕ್ಸ್ಕೊಂಡಿದ್ದಾಳೆ. ಇವಾಗ ಸಾನು ಹಾಕ್ಸ್ಕೊಳ್ತಿದ್ದಾಳೆ. ಬನ್ನಿ ತೋರಿಸ್ತೀವಿ. ಬನ್ನಿ ಅನ್.
ಬನ್ನಿ.
ಬನ್ನಿ ಬನ್ನಿ ಹೋಗೋಣ ಅನ್.
ಬನ್ನಿ ಹೋಗೋಣ.
ಹಾಯ್ ಸಾನು, ಯಾವ ಡ್ಯಾನ್ಸ್ ಸೇರಿದ್ಯಾ ನಾಳೆ?
ನಂದನಂದನ ನೀನು ಶ್ರೀಕೃಷ್ಣ.
ಹೌದಾ? ಇವಾಗ ಏನು ಮಾಡ್ತಿದ್ಯಾ?
ಮೆಹಂದಿ ಹಾಕ್ಸ್ಕೊಂತಿದ್ದೆ.
ಫ್ರೆಂಡ್ಸ್, ಮೆಹಂದಿ ಹಾಕೋರ್ ಮುಖ ತೋರಿಸಲ್ಲ, ಅದಕ್ಕೆ ಕೈ ತೋರಿಸ್ತಿದ್ದೀವಿ. ಅವರು ನಾಚ್ಕೊಳ್ತಾರೆ, ವಿಡಿಯೋದಲ್ಲಿ ಬರಲ್ಲ ಫ್ರೆಂಡ್ಸ್.
ಎಲ್ಲಿ ತಿನ್ನೋದು?
ಫ್ರೆಂಡ್ಸ್, ನಾಳೆ ಸಾನು ಸ್ಕೂಲಲ್ಲಿ ಆನ್ಯುವಲ್ ಡೇ ಇದೆ, ಅದಕ್ಕೋಸ್ಕರ ರೆಡಿ ಆಗ್ತಿದ್ದಾಳೆ. ಅವಳದು ಡ್ಯಾನ್ಸ್ ಇದೆ, ಅದಕ್ಕೋಸ್ಕರ ಮೆಹಂದಿ ಎಲ್ಲ ಹಾಕ್ಸ್ಕೊಳ್ತಿದ್ದಾಳೆ. ಡ್ರೆಸ್ ಎಲ್ಲ ಸ್ವಲ್ಪ ದೊಡ್ಡ ಸೈಜ್ ತಂದುಬಿಟ್ಟಿದ್ರು, ಅದಕ್ಕೋಸ್ಕರ ಅದನ್ನೆಲ್ಲ ಸ್ವಲ್ಪ ಸ್ಟಿಚ್ಚೆಲ್ಲ ಮಾಡಿಸಿ ರೆಡಿ ಮಾಡಿಸ್ದೆ. ಅಮೌಂಟ್ ಇಷ್ಟು ಅಂತ ಇಸ್ಕೊಂಡು ಅವರೇ ತರ್ತಾರೆ ಡ್ರೆಸ್ಸು. ಅದು ಸ್ವಲ್ಪ ದೊಡ್ಡ ಸೈಜ್ ಆಗಿತ್ತು, ಅದಕ್ಕೋಸ್ಕರ ಅದನ್ನು ಕೂಡ ಎಲ್ಲ ರೆಡಿ ಮಾಡಿಸಿಟ್ಟೆ. ಹಾಗೆ ಬಳೆ ಅವನ್ನೆಲ್ಲ ತೊಗೊಬಂದ್ವಿ ಹೋಗಿ. ನಾಳೆ ಬೆಳಗ್ಗೆ ಶಾರದಾ ಪೂಜೆ ಇದೆ, ಸಂಜೆ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ. ನೋಡೋಣ ಯಾವ ಡ್ಯಾನ್ಸ್ ಮಾಡ್ತಾಳೆ ಎಲ್ಲ ತೋರಿಸ್ತೀನಿ. ಹಾಗೆ ಯಾವ ರೀತಿಯಾಗಿ ರೆಡಿ ಆಗ್ತಾಳೆ ಎಲ್ಲ ಕೂಡ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಊಟ ಎಲ್ಲ ಮುಗೀತು. ಊಟ ಆದಮೇಲೆ ಸಾನು ಮೆಹಂದಿ ಹಾಕ್ಸ್ಕೊಳ್ತಿದ್ದಾಳೆ. ನಮ್ಮದು ಕೂಡ ಊಟ ಆಯಿತು. ನನ್ನ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೀನಿ. Good night friends. Good night ಹೇಳಮ್ಮ.
Good night.
Bye.
Bye.
ನಾಳೆ ಬೆಳಗ್ಗೆ ಸಿಗ್ತೀನಿ.
ಬೆಳಗ್ಗೆ ಸಿಗ್ತೀನಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವಾಗ ಶನಿವಾರ ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಆಗಿದೆ 12 ಗಂಟೆ. ಇವಾಗ ನಾವು ಸ್ಕೂಲಿಗೆ ಹೊರಟಿದ್ದೀವಿ. ಸಾನು ಸ್ಕೂಲಲ್ಲಿ ಶಾರದಾ ಪೂಜೆ ಇದೆ, ಹಾಗೆ ಸಂಜೆ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಇದ್ದಾವೆ. ಇವಾಗ ಹೋಗಿ ಶಾರದಾ ಪೂಜೆ ಮುಗಿಸ್ಕೊಂಡು ಸಾನನ ಕರ್ಕೊಂಬರ್ತೀನಿ. ಕರ್ಕೊಂಬಂದ್ಬಿಟ್ಟು ಆಮೇಲೆ ರೆಡಿ ಮಾಡಿ ಡ್ಯಾನ್ಸಿಗೆ ಹೇಗೆ ರೆಡಿ ಮಾಡ್ತೀನಿ ಅಂತ ಎಲ್ಲ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನಾನು ಫ್ರೆಂಡ್ಸ್, ನಕ್ಷು ಕೂಡ ಬರ್ತಾ ಇದ್ದಾಳೆ ಸಾನು ಸ್ಕೂಲಿಗೆ. ಅವಳು ಕೂಡ ರೆಡಿಯಾಗಿದ್ದಾಳೆ. ಇಬ್ಬರು ಪಿಂಕ್ ಪಿಂಕ್ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದೀವಿ.
ಅದು
ನೋಡ್, ನಾನು ಹೇಳೋದೇ ಬೇಡ ಅವಳು. ಹೇಳು.
ನಾಳೆ ಆಮೇಲೆ ಬರ್ತೀವಿ.
ನಾವ್ ಅಲ್ಲೇ ಇರ್ತೀವಿ, ಮನೆಗೆ ಬರಲ್ಲ ನಾವು. ಹೇಳ, ನಾವ್ ಅಲ್ಲೇ ಇರ್ತೀವಿ ಸ್ಕೂಲಲ್ಲಿ ಇವತ್ತು, ಮನೆಗೆ ಬರಲ್ಲ. ನೇತ್ರಮ್ಮ, ನೀನು ಆಗಾಗ್ಲ ಫೋನ್ ಮಾಡಬೇಡ ಅನ್ನು. ಹೇಳು.
ಫ್ರೆಂಡ್ಸ್, ನಾವು ಆಟೋದಲ್ಲಿ ಹೋಗ್ತಿದ್ದೀವಿ. ಸ್ಕೂಲ್ ಕಾಣ್ತಾ ಇದೆಯಲ್ಲ, ಬಂತು ಅದೇ ಸ್ಕೂಲು ನೋಡಿ. ಅಲ್ಲಿ ಸ್ಟೇಜ್ ಹಾಕಿದಾರಲ್ಲ, ಅಲ್ಲೇ ಶಾರದಾ ಪೂಜೆ ಎಲ್ಲ ಮಾಡಿರೋದು. ಪೂಜೆ ಎಲ್ಲ ಮುಗ್ದಿದೆ. ಹಾಗೆ ಎಕ್ಸಿಬಿಷನ್ ಎಲ್ಲ ಮಾಡಿದ್ದಾರೆ ಮಕ್ಕಳು, ಅದನ್ನು ತೋರಿಸ್ತೀನಿ. ಹಾಗೆ ಇಲ್ಲಿ ರಂಗೋಲಿ ಎಲ್ಲ ಹಾಕಿದ್ದಾರೆ, ಎಲ್ಲ ಅಲಂಕಾರ ಮಾಡಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇದೆ.
ಇದು ಏನು ರಿಯಾಕ್ಷನ್ ತೋರ್ಸಲ್ವಾ? Science teacher. ಇದ್ರಲ್ಲಿ ಆಸಿಡ್ ಅದು, ಬೇಸ್ ಅದು?
ಇದು ಆಸಿಡ್, ಇದು base. Vinegar acid.
By the crushing of the food with our teeth, the food is break down into parts. When we eat something, our mouth get waters. Not
ಕೇಳಿಸಲ್ಲ sound.
In this process of a machine is filter the blood through a dialysis. Dialysis machine is an artificial kidney. Dialysis machine is made up of the series of membrane that act as filter and special liquid is called dialysis.
During hemodialysis, our blood moves to dialyzer. It removes the waste and our extra fluids and back pump to blood up to our body. It takes times up to 3 to 4 hours in hospital nearby Hospete and Durga. Our waste fluids are clean with.
ನಾವು ನಮ್ಮ ಬಾಡಿಯಲ್ಲಿ ಸ್ಟೋರ್ ಆಗಿರುತ್ತೆ ವಾಟರ್. ಅದು ಕಿಡ್ನಿಯಲ್ಲಿ ಬಂದು ಸ್ಟೋರ್ ಆಗುತ್ತೆ ಎಲ್ಲ. ಹಾಗೆ ಅದು ಹೊರಗೆ ಬರ್ಬೇಕಲ್ಲ, ಕಿಡ್ನಿಯಲ್ಲೇ ಇದ್ರೆ ನಮಗೆ ತುಂಬಾ ತೊಂದರೆ ಆಗುತ್ತೆ. ಹಾಗೆ ಈ ಪೈಪ್ ಅನ್ನೋದು ಅಲ್ಲಿ ನಮ್ಮ ಬಾಡಿಯಲ್ಲಿ ಇರುತ್ತೆ, ಅದಕ್ಕೆ ಯುರೇಟರ್ ಅಂತ ಹೇಳ್ತೀವಿ. ಎರಡಿದೆ ಯುರೇಟರ್, ಇದೊಂದು ಇದೊಂದು ಪೇರ್ ಆಫ್ ಯುರೇಟರ್ ಅಂತ ಹೇಳ್ತೀವಿ. ಅದು ವಾಟರ್ ಇಲ್ಲಿ ಪ್ರೊಡಕ್ಟ್ಸ್ ಆಗಿ ಬರುತ್ತೆ. ಹಾಗೆ ಇದು ಈ ಪ್ರೊಡಕ್ಟ್ಸ್ ಆಗಿ ಬಂದ್ಬಿಟ್ಟು ಇಲ್ಲಿ ಯುರಿನರಿ ಬ್ಲ್ಯಾಡರ್ ಅಂತ ಹೇಳ್ತಾರೆ ಇದಕ್ಕೆ. ಇದು ಇಲ್ಲಿ ಸ್ಟೋರ್ ಆಗಿರುತ್ತೆ. ಸ್ಟೋರ್ ಆಗಿ ಅದು ಫುಲ್ ಸ್ಟೋರ್ ಆಗಿರುತ್ತೆ. ಅದು ಆದ್ಮೇಲೆ ಸ್ವಲ್ಪ ಸ್ವಲ್ಪ ನಮಗೆ ನಮ್ಗೆ ಯೂರಿನ್ ಹೋಗುತ್ತಲ್ಲ, ಅದಕ್ಕೆ ಎಕ್ಸಾಂಪಲ್ ಹೇಳ್ಬೋದು. ಇದು ಫುಲ್ ಫಿಲ್ ಆದ್ಮೇಲೆ ಇದು ಒಂದೇ ಸ್ವಲ್ಪ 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 ಸಣ್ಣ ಸಣ್ಣ ಟೈಮಲ್ಲಿ ಇದು ಯುರೇತ್ರ ಮುಖಾಂತರ ಇದು ಪಾಸ್ ಆಗುತ್ತೆ. ವೇಸ್ಟ್ ಪ್ರಾಡಕ್ಟ್, ವೇಸ್ಟ್ ವಾಟರ್ ಎಲ್ಲ ನಮ್ಗೆ ಹೊರಗೆ ಬರುತ್ತೆ.
ಫ್ರೆಂಡ್ಸ್, ಎಕ್ಸಿಬಿಷನ್ ಕೂಡ ಇತ್ತು. ಮಕ್ಕಳೆಲ್ಲ ಏನೇನು ಮಾಡ್ಕೊಂಬಂದಿದ್ರು ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದ್ರು. ಅಲ್ಲಿ ತುಂಬ ಗಲಾಟೆ ಇತ್ತು, ಅದಕ್ಕೋಸ್ಕರ ಅಷ್ಟು ಕ್ಲಿಯರಾಗಿ ಕೇಳಿಸ್ತಾ ಇಲ್ಲ. ಹಾಗೆ ಸ್ವಾಮೀಜಿ ಕೂಡ ಬಂದಿದ್ದರು ಅದನ್ನು ನೋಡೋದಕ್ಕೆ ಅಂತ. ಎಲ್ಲ ಆ ಕಡೆ ರೂಮಲ್ಲಿ, ಈ ಕಡೆ ರೂಮಲ್ಲಿ, ಎರಡು ರೂಮಲ್ಲಿ ಕೂಡ ಮಾಡಿದರು. ಸ್ವಾಮೀಜಿ ಕೂಡ ನೋಡೋಕ್ಕೆ ಬಂದಿದ್ದಾರೆ.
My topic is solar eclipse. A solar eclipse happens when the moon comes between the earth and the sun. There Three types of solar eclipse: annular, total, partial. In total solar eclipse, the sun is
Friends, ನಾವು ಎಲ್ಲ ನೋಡಿಕೊಂಡು ಬಂದ್ವಿ. ಹಾಗೆ ಸಾನು ಕೂಡ ಅಲ್ಲಿದ್ಲು, ಮಾತಾಡ್ಸಿದ್ವಿ. ಅವಳನ್ನು ಇವಾಗ ಮನೆಗೆ ಕರ್ಕೊಂಡು ಹೋಗಬೇಕು. ಪೂಜೆ ಎಲ್ಲ ಮುಗ್ದಿದೆ. ಇವಾಗ ಮನೆಗೆ ಕರ್ಕೊಂಡೋಗಿ ರೆಡಿ ಮಾಡಿಸ್ಕೊಂಡು ಕರ್ಕೊಂಬರ್ಬೇಕು. ನಕ್ಷುನು ಬಂದಿದ್ದಾಳೆ ನೋಡಿ ಇಲ್ಲಿ, ಖುಷಿಯಾಗ್ಬಿಟ್ಟಿದೆ ಅವಳಿಗೆ. ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ ನಾವು. ಸಂಜೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. 4 ಗಂಟೆ ಹಿಂಗೆ, 3 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಭಾಷಣ ಎಲ್ಲ ಮುಗಿಯೋಷ್ಟೊತ್ತಿಗೆ ಒಂದು 5 ಗಂಟೆ ಆಗುತ್ತೆ. ಅದಕ್ಕೋಸ್ಕರ ನಾನು 4 ಗಂಟೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಚಿಕ್ಕ ಮಕ್ಕಳು ಡ್ಯಾನ್ಸ್ ಎಲ್ಲ ಮೊದಲಿರುತ್ತೆ, ಆಮೇಲೆ ಸಾನು ಡ್ಯಾನ್ಸ್ ಇರುತ್ತೆ. ಅದಕ್ಕೋಸ್ಕರ 4 ಗಂಟೆ ಹಿಂಗೆ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗ್ತೀನಿ. ಫ್ರೆಂಡ್ಸ್, ಇವಾಗ ಸಾನುಗೆ ರೆಡಿ ಮಾಡಿದೆ ನಾನು. ನೋಡಿ, ಅವಳದು ನನ್ನ ನಂದನ ನೀನು ಶ್ರೀಕೃಷ್ಣ ಡ್ಯಾನ್ಸು. ಅದಕ್ಕೋಸ್ಕರ ರಾಧೆ ಥರ ರೆಡಿ ಆಗಕ್ಕೆ ಹೇಳಿದ್ದಾರೆ. ಎಲ್ಲರೂ ಕೂಡ ಒಂದೇ ಥರ ಡ್ರೆಸ್ಸು, ಇದೇ ಥರ ಡ್ರೆಸ್ಸೇ ವೇರ್ ಮಾಡ್ತಾರೆ ಎಲ್ಲರೂ. ಚೆನ್ನಾಗಿದೆ. ಒಳಗಡೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಅದಕ್ಕೋಸ್ಕರ ಹೊರಗಡೆ ವೀಡಿಯೋ ಮಾಡ್ತಿದ್ದೀನಿ. ಹಾಗೆ ಒಂದೆರಡು ಫೋಟೋ ತೆಗಿತಾ ಇದ್ದೆ. ಸಾನು ಟೈಮ್ ಆಯಿತು ಬಾ ಹೋಗೋಣ ಹೋಗೋಣ ಅಂತಿದ್ಲು. ಡ್ರೆಸ್ ಕೂಡ ಚೆನ್ನಾಗಿ ಕಾಣಿಸ್ತಾ ಇತ್ತು. ಲೆಂತ್ ಎಲ್ಲ ಉದ್ದಾಗಿತ್ತು, ಕಟ್ ಮಾಡಿಸಿ ಎಲ್ಲ ಕರೆಕ್ಟಾಗಿ ಮಾಡಿಸಿದ್ದೀನಿ. ಇವಾಗ ಹೊರಡಬೇಕು. ಹಾಗೆ ಮೆಹಂದಿ ಹಾಕಿದ್ವಲ್ಲ ರಾತ್ರಿ, ಹಾಕ್ಸ್ಕೊಂಡಿದ್ಲಲ್ಲ, ಅದು ಕೂಡ ಚೆನ್ನಾಗಿ ಕಾಣ್ತಿದೆ. ಬಂದ್ವಿ ನಾವು, ಆಲ್ರೆಡಿ ಫಂಕ್ಷನ್ಸ್ ಸ್ಟಾರ್ಟ್ ಆಗಿತ್ತು. ಕರೆಕ್ಟ್ ಟೈಮಿಗೆ ಬಂದ್ವಿ ನಾವು. ಚಿಕ್ಕ ಚಿಕ್ಕ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ರು, ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾಯಿದ್ರು. ನನಗಂತೂ ಚಿಕ್ಕ ಮಕ್ಕಳು ಅಂದರೆ ತುಂಬ ಇಷ್ಟ. ಅದನ್ನು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇವಾಗ ಸಾನುದು ಡ್ಯಾನ್ಸು. ಮಧ್ಯೆ ಇದ್ದಾಳೆ ಸಾನು, ನೋಡ್ಬೋದು ನೀವಲ್ಲಿ. ಅಲ್ಲಿ ಫುಲ್ಲು ಗಲಾಟೆ ಇರೋದ್ರಿಂದ ಅಷ್ಟು ವಾಯ್ಸ್ ಕ್ಲಿಯರಾಗಿ ಕೇಳಿಸ್ತಾ ಇರಲಿಲ್ಲ ಹಾಡು, ಅದಕ್ಕೋಸ್ಕರ ಮ್ಯೂಟ್ ಮಾಡಿದ್ದೀನಿ. ಮಧ್ಯೆ ಇದ್ದಾಳಲ್ವ ಅವಳೇ ಸಾನು. ಎಲ್ಲ ಮಕ್ಕಳು ಕೂಡ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ರು. ಫ್ರೆಂಡ್ಸ್, ಹಾಗೆ ಇಲ್ಲಿ ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳು ಬೇರೆ ಬೇರೆ ಡ್ಯಾನ್ಸ್ ಎಲ್ಲ ಮಾಡ್ತಿದ್ರು. ಅವರು ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಅದಾದಮೇಲೆ ಪಿರಮಿಡ್ ಮಾಡ್ತಾಯಿದ್ರು ಮಕ್ಕಳೆಲ್ಲ, ಅದು ಕೂಡ ಚೆನ್ನಾಗಿತ್ತು. ನಾನು ಎಷ್ಟು ಯಾವ್ಯಾವ್ದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ ಅದನ್ನೇ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಹಾಗೆ ಇದಾದಮೇಲೆ ಯಕ್ಷಗಾನ ಮಾಡ್ತಾರೆ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಅದನ್ನು ಕೂಡ ಸ್ವಲ್ಪ ಹಾಕಿದ್ದೀನಿ.
ನಾನು ಫುಲ್ ವೀಡಿಯೋ ಮಾಡ್ಕೊಂಡಿಲ್ಲ, ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನೇ ಹಾಕ್ತೀನಿ ನೋಡಿ.
ಶುಭವಾಗಲಿ. ಆದಿ ಮಾಯೆಯಿಂದ ಸೃಷ್ಟಿಗೊಂಡು ಲೋಕ ಕಲ್ಯಾಣಕ್ಕಾಗಿ ನಿಯೋಜನೆಗೊಂಡವರು ನಾವಿದ್ದೇವೆ.
ಹೌದು.
ಸೃಷ್ಟಿ ಕಾರ್ಯಕ್ಕಾಗಿ ಬ್ರಹ್ಮನು, ಪಾಲನೆ ಕಾರ್ಯಕ್ಕಾಗಿ ವಿಷ್ಣು ಹಾಗೂ ಲಯಕರ್ತನಾಗಿ ನಾನು ಶಿವನು ಆದಿಮಾಯೆಯ ಮಾತಿನಂತೆ ನಡೆಯುತ್ತಿದ್ದೇನೆ.
ಹೌದು.
ಪಾರ್ವತಿ.
ಹೇಳಿ ಸ್ವಾಮಿ.
ಎಂದಿನಂತೆ ಈ ದಿನವೂ ಕೂಡ ನಾವಿಬ್ಬರೇ ಕೈಲಾಸದಲ್ಲಿರುವ ಸಮಯ.
ಹೌದು ಸ್ವಾಮಿ.
ಆದರೆ ಇವತ್ತಿನ ವಿಶೇಷವೇ ಬೇರೆ.
ಏನದು ಸ್ವಾಮಿ?
ಪ್ರದೋಷ ಕಾಲದ ಸಮಯವಿದು. ಭಸ್ಮವನ್ನು ಲೇಪಿಸಿಕೊಳ್ಳಬೇಕು. ಹೋಗಿ ಭಸ್ಮವನ್ನು ತೆಗೆದುಕೊಂಡು ಬಾ. ನೆನಪಿರಲಿ, ಶುದ್ಧವಾದ ಭಸ್ಮವನ್ನು ತೆಗೆದುಕೊಂಡು ಬಾ.
ಮಸುಕಿದ ಮಪ್ಪಿನಲ್ಲಿ ಭಸ್ಮದಿಂದ ನನ್ನ ಸೃಷ್ಟಿ ಆಯ್ತಲ್ಲ. ನಾನು ಯಾರು? ನಾನು ಯಾರು?
ಮಗನೇ, ಇತ್ತ ನೋಡು.
ಯಾರು ಮಗ? ಯಾರು? ಯಾರಿಗೆ ಮಗ?
ಕಂದ, ನೀನು ನನ್ನ ಮಗ. ಭಸ್ಮದಿಂದ ಹುಟ್ಟಿದ್ದೀಯ, ಹಾಗಾಗಿ ನಿನ್ನ ಹೆಸರು ಭಸ್ಮಾಸುರ ಎಂದು.
ಭಸ್ಮಾಸುರ ಬಹಳ ಚೆನ್ನಾಗಿದೆ. ಆದರೆ ಹಸಿವು ತಾಳಲಾಗದು. ಏನು ಮಾಡಲಿ ತಂದೆ, ಏನು ಮಾಡಲಿ?
ಮಗು ಭಸ್ಮಾಸುರ ನೀಡುತ್ತಿದ್ದೇನೆ.
ಧನ್ಯನಾದ ತಂದೆ, ಧನ್ಯನಾದೆ. ಆದರೆ ಒಂದು ಪ್ರಶ್ನೆ.
ಏನದು?
ನನ್ನ ಕಾಯಕವೇನು?
ನಿನ್ನ ಮಾತೆ ಪಾರ್ವತಿ ಮಾಡುತ್ತಿದ್ದ ಕೆಲಸವನ್ನು ನೀ ಮುಂದುವರೆಸಿಕೊಂಡು ಹೋಗು.
ಹಾಗೇ ಆಗಲಿ ತಂದೆ.
ಮಗು ಭಸ್ಮಾಸುರ, ಗೊತ್ತಾಯಿತು ತಾನೇ ನಿನ್ನ ಕೆಲಸ? ನಿನ್ನ ತಂದೆಯವರಿಗೆ ಭಸ್ಮವನ್ನು ಹೊತ್ತು ತಂದು ಒಪ್ಪಿಸುವುದು, ಹಾಗೆ ದೇವತೆಗಳು ಹೇಳಿದ ಹಾಗೆಯೇ ನಡೆದುಕೊಳ್ಳಬೇಕು. ಗೊತ್ತಾಯಿತು ತಾನೇ?
ಹಾಗೇ ಆಗಲಿ ಮಾತೆ.
ಫ್ರೆಂಡ್ಸ್, ಯಕ್ಷಗಾನ ಎಷ್ಟು ಚೆನ್ನಾಗಿ ಮಾಡಿದ್ರಲ್ವ, ಅದನ್ನೇ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನೇ ಹಾಕಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ನಾವು ಯಕ್ಷಗಾನ ನೋಡಿಕೊಂಡು ಬಂದುಬಿಟ್ವಿ. ಇನ್ನೂ ಸ್ವಲ್ಪ ಪ್ರೋಗ್ರಾಮ್ಸ್ ಎಲ್ಲ ಇತ್ತು, ಆಗಲೇ 10 ಗಂಟೆ ಆಗಿತ್ತು ಅಂತ ಬಂದುಬಿಟ್ವಿ. ಮನೆಗೆ ಬಂದು ನಾನು ಸಾಂಬಾರಿತ್ತು, ಅನ್ನ ಮಾಡೋಕ್ಕಿಟ್ಟಿದ್ದೀನಿ. ಇವಾಗ ಹೋಗಿ ಸಾನುಗೆಲ್ಲ ಹೇರ್ ಸ್ಟೈಲೆಲ್ಲ ತೆಗಿಬೇಕು. ಸಾನುಗೆ ಜಡೆ ಎಲ್ಲ ಭಾರ ಆಗಿಬಿಟ್ಟಿದೆ, ಮೊದಲು ಬಿಚ್ಚಬಾ ಬಿಚ್ಚಬಾ ಅಂತಿದ್ಲು. ಜಡೆ ಹೇರ್ ಸ್ಟೈಲೆಲ್ಲ ಬಿಚ್ಚಬೇಕು, ಹಾಗೆ ಬಳೆ ಎಲ್ಲ ತೆಗಿಬೇಕು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬಾಯ್ ಬಾಯ್.